ಸರ್ಕಾರ ಅವಕಾಶ ಮಾಡಿಕೊಡುತ್ತೆ, ಅದರ ಸದುಪಯೋಗನ ಪಡ್ಕೊಳ್ಳೇಬೇಕು. ಹಿಂದೆ ತಾನೇ ಪ್ರತಿಭಾ ಕಾರಂಜಿ ಅಂತ ಮಾಡಿದ್ರು, ನಮಗೆಲ್ಲ ಗೊತ್ತಿದೆ. ಮತ್ತೀಗ ಪ್ರಾ- ಪ್ರಾಚ್ಯ ಪ್ರಜ್ಞೆ, ಆಮೇಲೆ ಸಂವಿಧಾನದ ಕುರಿತು ಸಾಕಷ್ಟು ಕಾರ್ಯಕ್ರಮಗಳು ಇಲಾಖೆ ಮಕ್ಕಳ ಪ್ರತಿಭೆಯನ್ನು ಪ್ರೋತ್ಸಾಹಿಸಲಿಕ್ಕೆ, ಬೆಳೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾವು. ಅವುಗಳನ್ನು ನಾವು ಮುಂದೆ ಬಂದು ನಾನು ಭಾಗಿಯಾಗಬೇಕು, ನಾನು ಸ್ಪರ್ಧೆಯಲ್ಲಿ ಭಾಗ ಭಾಗಿಯಾಗಬೇಕನ್ನೋ ಒಂದು ಆಶೆಯಿಂದ ಭಾಗವಹಿಸಬೇಕು. ಇದೆಲ್ಲ ಬಂದಿದ್ದಕ್ಕೆ ಖುಷಿ. ಬಟ್ ಇಲ್ಲಿ ಕೆಲವರಿಗೆ ಪ್ರಶಸ್ತಿ ಆ, ಬಂದಿರ್ಲಿಕ್ಕೆಲ್ಲ ಬಂದಿರ್ಬೋದು, ಅದು ಮುಖ್ಯ ಅಲ್ಲ, ಭಾಗವಹಿಸೋದು ಬಹಳ ಮುಖ್ಯ. ಯಾವಾಗ ವ್ಯಕ್ತಿ ವಿದ್ಯಾರ್ಥಿ ಭಾಗವಹಿಸ್ತಾನೋ ಅಲ್ಲಿನ ಪರಿಸ್ಥಿತಿ ಏನು, ಯಾವ ರೀತಿ ನಾವು ರೆಡಿ ಆಗಬೇಕು. ನಾನು ಫಸ್ಟ್ ಬಂದಿಲ್ಲ, ನಾನು ಸೆಕೆಂಡ್ ಯಾಕೆ ಬಂದೆ, ಸೃಷ್ಟಿಸಲಾರ. ಇವತ್ತು ಪ್ರಾಚ್ಯ ಪ್ರಜ್ಞೆ ನಾವು ಫೋಟೋ ನೋಡಿದ್ವಿ, ಯಾವುದು ಐಹೊಳೆ ಒಂದಿದೆ, ಹೌದಲ್ಲ? ಇನ್ನೊಂದು ದುರ್ಗಾ ಟೆಂಪಲ್ ನೋಡಿದ್ರೆ ಚಿತ್ರ ಇದ್ರದಾಗ ದುರ್ಗಾ ಟೆಂಪಲ್ ಯಾರು ಒಬ್ರು ಹೇಳ್ತಾರೆ? ದುರ್ಗಾ ಟೆಂಪಲ್ ಏನು ವಿಶೇಷತೆ? ಸಾಧ್ಯನೇ ಎಲ್ಲ ನೋಡಿದ್ರದಾಗ ಆಯ್ತು. ಬಂದ ಯಾರು ನೋಡಿರಿ? ನೋಡಿಲ್ಲ? ಇದ್ರಾಗ ಸುಮ್ಮನೆ ಅಧ್ಯಯನ ಮಾಡಿ ನೋಡಿದ್ರಿ ಯಾರ್ರಿ? ಹಂಗೆ ಅದಕ್ಕೆ ಇದೇ ಪ್ರಾಚ್ಯ ಪ್ರಜ್ಞೆ. ಅಲ್ಲಿ ಹೋಗುವಂತ ಸ್ಥಳದಲ್ಲಿ ನಮ್ದು
ಒಳ್ಳೆಯವರಿಗೆ ಒಳ್ಳೆಯವರು.
ವೆರಿ ಗುಡ್. ಎಷ್ಟು ಸಾಲ ಐತದು? Very good.
ಮೂರು ಮೂರು ಸಾಲಿನ
ಮೊಟ್ಟ ಮೊದಲ ನಮ್ಮ ಮೊಟ್ಟ ಮೊದಲ ಶಾಸನ ತ್ರಿಪದಿ ಶಾಸನ ಅದು. ಮೊಟ್ಟ ಮೊದಲ ತ್ರಿಪದಿ ಶಾಸನ. ನಾವು ಸರ್ವಜ್ಞ ವಚನ ನೋಡ್ತೀವಿ, ಆ ಜನಪದ ಗೀತೆ ನೋಡ್ತೀವಿ, ಮೂರು ಸಾಲಿದ್ದು ತ್ರಿಪದಿ. ಮೊಟ್ಟ ಮೊದಲ ತ್ರಿಪದಿ ಶಾಸನ. ಸಾಧುವ್ಯ ಸಾಧು ಮಾಧುರ್ಯ ಮಾಧುರ್ಯಂ ಮಾ-
ಮಾಧುರ್ಯ ವಿಪರೀತಂ ಪೂರ್ವಂ.
ಸ್ವಲ್ಪ ಇದು ಪ್ರಾಚ್ಯ ಪ್ರಜ್ಞೆ ಈಗ ಬಂದ್ವಿ ನಾವು ಅಂದ್ರೆ three G four G automatic ನಾವು ಅಪ್ಡೇಟ್ ಆಯ್ತು ಅಂತ ನಮ್ದು ನಮ್ಮ ಮಕ್ಕಳ ಹೆಸರು ಇಟ್ಕೊಂಡ ಆದ್ರೆ ನಾವು ಇಲ್ಲ. ಇದು ಇತಿಹಾಸ ಕೂಡ ಅಷ್ಟೇ. ಸೊ ಇತಿಹಾಸ ಇವತ್ತು ನಮಗೆ ಈ ಶಾಲೆ ಬಗ್ಗೆ ಏನೇ ಅದಕ್ಕೆ ನಾವು ಆ, ಋಣ ಅನ್ನೋದು ಇರ್ತದೆ, ಋಣ ತೀರ್ಸಕ್ ಆಗೋದು ಅದಕ್ಕೆ ನಾವು ಬೇಡ ಅಂತೀವಿ. ಈಗ ಒಬ್ರು ಶಾಸಕರಾಗಿದ್ರಂತ ಒಂದ್ ಒಂದ್ ವರ್ಷ ಒಂದ್ ವರ್ಷದೊಳಗೆ ಶಾಸಕರಾಗಿದ್ದ ಓಟ್ ಒಂದು ಐವತ್ತು ಸಾವಿರ ಓಟ್ ಬಿದ್ದಿರ್ತಾವ, ಎಲ್ಲ ಊರಾಗ ಓಟ್ ಬಿದ್ದಿರ್ತಾವ, ಎಲ್ಲ ಊರಾಗ ಓಟ್ ಬಿದ್ದಿರ್ತಾವ. ಹೊಳ್ಳಿ ಅವ್ರು ಕೆಲಸ ಮಾಡಕ್ ಆಗೋದಿಲ್ಲ, ನೋವು ಇರ್ತವ್ರಿಗೆ. ಅಲ್ಲಿ ಈ ಊರಾಗ ಓಟ್ ಹಾಕ್ಯಾರ, ನಾನು ಕೆಲಸ ಮಾಡಕ್ ಆಗಲ್ಲ, ಋಣ ತೀರ್ಸಕ್ ಆಗಲ್ಲ, ನೋವು ಇರ್ತೈತಿ. ಹಂಗೊಮ್ಮೆ ನಮಗೂ ಈ ಶಾಲೆಗೆ ಅಭಿಮಾನ, ಪ್ರೀತಿ, ವಿಶ್ವಾಸಗಳನ್ನ ನಾವು ತಗೊಂಡ್ವಿ, ಇದು ಋಣ ತೀರ್ಸ್ಲಿಕ್ಕೆ ಆಗುತ್ತೆ ಅನ್ನೋ ಒಂದು ನೋವು ಕೂಡ ನಮಗಿದೆ. ಸೊ ಅವ್ರಿಗೂ ನಾನು ನಮ್ಮ ಇಲಾಖೆ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಎಲ್ಲ ವೇದಿಕೆ ಗಣ್ಯಮಾನ್ಯರು, ಎಲ್ಲ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು, ಮತ್ತೇನು ನಿರ್ಣಾಯಕರು ಇದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸಿ, ನಮ್ಮ ಪಾಠಶಾಲೆ ಇಲ್ಲ ಜಿಲ್ಲಾ ಮಟ್ಟದಾಗ ಯಾವ ರೀತಿ ಇರಬೇಕು, ಯಾವ.